ಹಲೋ, ನಾನಿವತ್ತು ನಿಮಗೆ Anjanadri ಬೆಟ್ಟ ತೋರಿಸ್ತೇವೆ, ಬನ್ನಿ. ಬೆಟ್ಟ ಹತ್ತೋಕ್ಕೂ ಮೊದಲು ಮೆಟ್ಲಿಗೆ ಕೈ ಮುಕ್ಕೊಂಡು ಅಲ್ಲಿಂದ ಹೊರಡ್ತು. ಸ್ವಲ್ಪ ಸ್ವಲ್ಪ ರೆಸ್ಟ್ ತಗೊಂಡ ಮತ್ತೆ ನಾವು ಕಂಟಿನ್ಯೂ ಮಾಡಲಿಕ್ಕೆ ಶುರು ಮಾಡ್ತು. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್ ಅಂತ ಹೇಳಿ ಅಂತೂ ಇಂತೂ ಬೆಟ್ಟದ ಹತ್ರ ಹತ್ರ ಬಂತು. ದೂರದಿಂದ ಕಂಡು ಕೂಡಲೇ ಯಪ್ಪ ಇದೆಂತ ಇಷ್ಟು ಹೈಟ್ ಇತ್ತಲ್ಲ ಅಂತ ಅನ್ಕಂಬುಕಾಗ. ಎಷ್ಟೇ ಕಷ್ಟ ಆದರೂ ಅಡ್ಡಿಲ್ಲ ಅಂತ ಹೇಳಿ ಮೇಲೆ ಹತ್ತಿ ಬಂತಲ್ಲ, ಆಗ ನಮಗೆ ಸಿಕ್ಕಿದ ವ್ಯೂ ಅಂತೂ ಭಾರಿ ಚಂದ ಇತ್ತು. ಸರಿ ಸುಮಾರು ಐನೂರ ಎಪ್ಪತ್ತೈದು ಮೆಟ್ಲನ್ನು ಹತ್ತಿ ಬಂದ ಆಂಜನೇಯನ ದರ್ಶನ ಪಡೀತು. ಬಟ್ ದೇವಸ್ಥಾನದ ಒಳಗೆಲ್ಲ ವಿಡಿಯೋ ಫೋಟೋ ಎಂತ ತೆಗಿಯೋಕ್ಕೂ ಇರಲಿಲ್ಲ, ಹೊರಗಿಂದ ಮಾತ್ರ ಫೋಟೋ ವಿಡಿಯೋ ಎಲ್ಲ ಮಾಡ್ಲಿಕ್ಕಿತ್ತು. ಆ ಕಲ್ಲೆಲ್ಲ ಕಂಡ್ರೆ ಒಳ್ಳೆ ಜೋಡಿಸಿ ಇಟ್ಟಂಗಿತ್ತು, ಕಾಂಬುಕೆ ಎರಡು ಕಣ್ಣು ಸಾಲ. ಹಾಗೆ ನಾವು ಸ್ವಲ್ಪ ಅಲ್ಲಿ ವಿಡಿಯೋ ಮಾಡ್ಕೊಳ್ತಾ ನಗಾಡ್ತಾ ಟೈಮ್ ಸ್ಪೆಂಡ್ ಮಾಡ್ತು. ದೇವಸ್ಥಾನದ ಬಗ್ಗೆ ಹೇಳಬೇಕಂದ್ರೆ ನನಗೆ ಆಂಜನೇಯನ ಮಹಿಮೆ ಎಂತ ಅಂತ ಹೇಳಿ ದೇವಸ್ಥಾನದಲ್ಲೇ ಗೊತ್ತಾಯ್ತು. ಯಾಕಂತ ಹೇಳಿದರೆ ನಂಗೆ ಒಂಥರ ಲೈಫ್ ಟೈಮ್ ಮೆಮೊರಿನೇ ಅಂತ ಹೇಳ್ಬೋದು, ಆ ಥರದ ಎಕ್ಸ್ಪೀರಿಯನ್ಸ್ ಆಯಿತು. ನಂದು ಗೋಲ್ಡ್ ಚೈನ್ ಮಿಸ್ ಆಗಿತ್ತು. ಮಿಸ್ಸಾಗಿ ನಾವು ತುಂಬ ದೂರ ಬಂದಿತ್ತು ಬಂದು ತುಂಬ ದೂರ ಬಂದು ಆದಮೇಲೆ ನಂಗೆ ಗೊತ್ತಾಯ್ತು ಮಿಸ್ ಆಯ್ತು ಅಂತ ಹೇಳಿ. ಮತ್ತೆ ವಾಪಸ್ ಅದೇ ಸ್ಥಳಕ್ಕೆ ಬಂತು, ಆಂಜನೇಯನ ಸ್ಥಳಕ್ಕೆ ಬಂದ ನಾವು ಎಲ್ಲಿ ಕಾರ್ ಪಾರ್ಕ್ ಮಾಡಿತ್ತೋ ಅಲ್ಲೇ ಹುಡುಕ್ತು. ಆಮೇಲೆ ನನಗೆ ಅಲ್ಲೇ ನನ್ನ ಚೈನ್ ಸಿಕ್ತು. ಈ ಥರದ್ದು ಒಂದು ಎಕ್ಸ್ಪೀರಿಯನ್ಸ್ ನಂಗಾಯ್ತು. ಅಂದರೆ ದೇವ್ರ ಶಕ್ತಿ ಎಷ್ಟಿತ್ತು ಅಂತ ಹೇಳಿ ನಿಮಗೂ ಗೊತ್ತಿರ್ಬೋದು, ಹಾಗೆ ನನಗೂ ಗೊತ್ತಾಯಿತು. ಸರಿ, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೆ. ಬಾಯ್.